ಇದು ನಮ್ಮದು ಸುಂದರವಾದ ಪ್ಲೇಸ್ ನೋಡಿ ಅಂತೆ. ಆಚೆ ಸೈಡ್ ಗದ್ ಮಳೆ ಬಂದು ಗದ್ದೆಯಲ್ಲಿ ಫುಲ್ಲು ನೀರು, ಈಚೆ ಸೈಡ್ ಬಂಡೆಕಲ್ಲು. ನಾನು ಅಂದ್ಕೊಂಡೇ ಇರಲಿಲ್ಲ ಎಷ್ಟು ತುಂಬ ನೀರು ತುಂಬ್ತದಂತ. ತುಂಬ ತುಂಬಿದೆ ಇವತ್ತು. ಹೀಗೇನೆ ರಾತ್ರಿ ಇಡೀ ಮಳೆ ಬಂದರೆ ಈ ರೋಡಲ್ಲಿ ಫುಲ್ಲು ನೀರು ಬಂದಿರ್ತದೆ, ನಮಗೆ ಹೋಗ್ಲಿಕ್ಕೇನಾಗೋದಿಲ್ಲ. ಫುಲ್ ನದಿ ಥರ ಇಲ್ವಾ ಇಲ್ಲಿ? ಇಲ್ಲಿಂದ ಈ ಥರ ಕಾಣ್ತದೆ. ಇದು ನಮ್ಮದು ಉದ್ದವಾದ ಬಂಡೆಕಲ್ಲು, ಚಿಕ್ಕದಲ್ಲ ದೊಡ್ಡದು ಬಂಡೆಕಲ್ಲಿದು. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ನೆರೆ ಅಂತ. ಫುಲ್ ಕೆರೆ ಎಲ್ಲ ಫುಲ್ಲಾಗಿ ಅಲ್ಲಿಂದ ಹರಿತಾ ಉಂಟು ನೀರು. ನಿಮಗೆ ತೋರಿಸ್ತೇನೆ ಇಲ್ಲಿ. ಇದಾಯ್ ಪತನಿಂದ
ಅವೇನು ಇಕ್ ಪೂಜೆರುಂಡು.
ದಾಯ್ ಪೂಜುನ್.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇದು ಮಳೆಗೆ ಹೇಗೆ ನೆರೆ ಆಗಿದೆ ಅಂತ ನೋಡಿ ಅಂತೆ. ಸೊ ಇದು ವಿಡಿಯೋ ಅಪ್ಲೋಡ್ ಮಾಡುವಾಗ ಸಹ ಸ್ವಲ್ಪ ಫುಲ್ಲು ಲೇಟ್ ಆಯಿತು. ಸೊ ಇವತ್ತು ಅಪ್ಲೋಡ್ ಮಾಡ್ತಿದ್ದೇನೆ. ಫುಲ್ಲು ರೋಡಿಗೆ ನೀರು ಬರಲಿಕ್ಕೆ ಸ್ವಲ್ಪ ಇರೋದು. ಇಲ್ಲಿ ನೋಡಿ ಅಂತೆ ಬಂದಿದೆ ಸ್ವಲ್ಪ. ಇನ್ನು ರಾತ್ರಿ ಮಳೆ ಆದರೆ ಫುಲ್ಲು ನೀರು ಬರ್ತದೆ ರೋಡಲ್ಲಿ. ನಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ನೀರು ಬರ್ತದೆ. ಇನ್ನು ಇದು ಸ್ವಲ್ಪ ಬಂದದ್ದು ನೋಡಿ ಅಂತೆ. ಗದ್ದೆ ಎಲ್ಲ ನದಿ ಥರ ಆಗಿದೆ. ಯಾರಾದರೂ ಇದನ್ನು ಗದ್ದೆ ಅಂತ ಹೇಳ್ತಾರ? ಅಷ್ಟು ನೀರು ಬಂದಿದೆ. ಈ ವರ್ಷ ಮಳೆ ಜಾಸ್ತಿ ಅಂತ ಕಾಣ್ತದೆ, ಬಿಡ್ತಾನೆ ಇಲ್ಲ ಮಳೆ. ಬೆಳಗ್ಗೆ ಶುರುವಾದ ಮಳೆ ಇನ್ನೂ ಸಹ ಬಿಡ್ತಿಲ್ಲ. ಹೋದ ವರ್ಷ ಎಲ್ಲ ಆ ಮನೆಗೆಲ್ಲ ನೀರೆಲ್ಲ ನುಗ್ಗಿತ್ತು, ಫುಲ್ಲು ನೀರಾಗಿತ್ತು. ಅಲ್ಲಿ ಮೂರು ನಾಲ್ಕು ಮನೆ ಉಂಟಲ್ಲ, ಫುಲ್ಲು ನೀರಾದರೆ ಅಲ್ಲಿ ನೋಡಿ ಅಂತೆ. ಇನ್ನು ಸ್ವಲ್ಪ ಇರೋದು ಅವರ ಮನೆಗೆ ಹೋಗಲಿಕ್ಕೆ. ನೀರು ಹೋಗಿದೆ ಕಾಣ್ತದೆ, ಸರಿಯಾಗಿ ಕಾಣ್ತಿಲ್ಲ. ಇನ್ನು ಸ್ವಲ್ಪ ಜಾಸ್ತಿ ಮಳೆ ಬಂದರೆ ಅವರು ಮನೆ ಖಾಲಿ ಮಾಡಬೇಕಾಗ್ತದೆ, ಅಷ್ಟು ನೀರು ಬರ್ತದೆ. ವರ್ಷ ಸಹ ಹೀಗೇನೆ, ವರ್ಷ ಕೂಡ ನಮಗೆ ಮಳೆಗಾಲದಲ್ಲಿ ಅವರ ಮನೆ ಫುಲ್ ಖಾಲಿ ಮಾಡ್ತಾರೆ. ಇದು ನಮ್ಮದು ಸುಂದರವಾದ ಪ್ಲೇಸ್ ನೋಡಿ ಅಂತೆ. ಆಚೆ ಸೈಡ್ ಗದ್ ಮಳೆ ಬಂದು ಗದ್ದೆಯಲ್ಲಿ ಫುಲ್ಲು ನೀರು, ಈಚೆ ಸೈಡ್ ಬಂಡೆಕಲ್ಲು. ಎಷ್ಟು ಚೆಂದಾಗಿ ಕಾಣ್ತದೆ ನೋಡಿ.
ಇದು ನಮ್ ನಮ್ಮ ಊರಿನ ದೊಡ್ಡ ಬಂಡೆಕಲ್ಲು. ಸೊ ಇಲ್ಲಿ ಬಂದರೆ ನಾವು ಮುಂಚೆ ಎಲ್ಲ ಅಂತ ಹೇಳಿದರೆ ಯಾರಾದರೂ ಗೆಸ್ಟ್ ಬರಲಿಕ್ಕಿಲ್ಲ, ನಮ್ಮ ಊರಿದು ಈ ಬಂಡೆಕಲ್ಲನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಬರ್ತೇವೆ. ನೋಡಿ ಅಂತ ಎಷ್ಟು ನೀರು ತುಂಬಿದೆ. ನಾನು ಅನ್ಕೊಂಡೇ ಇರಲಿಲ್ಲ ನಾನು ಅನ್ಕೊಂಡೇ ಇರಲಿಲ್ಲ ಎಷ್ಟು ತುಂಬ ನೀರು ತುಂಬ್ತದಂತ. ತುಂಬ ತುಂಬಿದೆ ಇವತ್ತು. ಹೀಗೇನೆ ರಾತ್ರಿ ಇಡೀ ಮಳೆ ಬಂದರೆ ಈ ರೋಡಲ್ಲಿ ಫುಲ್ಲು ನೀರು ಬಂದಿರ್ತದೆ, ನಮಗೆ ಹೋಗ್ಲಿಕ್ಕೇನಾಗೋದಿಲ್ಲ. ಎಷ್ಟು ಅಂತ ಹೇಳಿದ್ರೆ ಸೊಂಟ ತನಕ ನೀರು ಬಂದಿರ್ತದೆ. ಇದು ಯಾರಾದರೂ ಗದ್ದೆ ಅಂತ ಕರೀತಾರಾ? ಫುಲ್ ನದಿ ಥರ ಇಲ್ವಾ ಇಲ್ಲಿ? ಅಷ್ಟು ಚಂದ ನೋಡಲಿಕ್ಕೆ. ನಾನು ಹೇಳಿದ್ದು ಆ ಮನೆಯನ್ನು ಕಾಣ್ತಿದೆಯಾ? ಅಲ್ಲಿ ಮನೆ, ಅಲ್ಲಿ ಮನೆ ಮಳೆಗಾಲದಲ್ಲಿ ಫುಲ್ಲು ಮುಳುಗಿ ಹೋಗ್ತದೆ. ಈಗ ಸಹ ತುಂಬ ಮಳೆ ಬರ್ತಾ ಉಂಟು, ನಡ್ಕೊಂಡು ಹೋಗ್ಲಿಕ್ಕೇನೆ ಕಷ್ಟ ಆಗ್ತಾ ಉಂಟು. ಈಗ ನಾನು ಫುಲ್ಲು ಒದ್ದೆ ಆಗ್ತೇನೆ ಅಂತ ಅಷ್ಟು ಮಳೆ ಬರ್ತಾ ಉಂಟು ಜೋರು. ಇಲ್ಲಿ ತನಕ ನೀರು ಬಂದಿದೆ, ಇಲ್ಲಿ ತನಕ ನೀರು ಬಂದಿದೆ. ಇನ್ನು ಬೆಳಗ್ಗೆ ಆದ್ರೆ ಫುಲ್ಲು ನೀರು ತುಂಬಿರ್ತದಂತ. ಯಾರಿಗೆ ಸಹ ಹೋಗ್ಲಿಕ್ಕಿಲ್ಲ. ಆಚೆ ಸೈಡಿಂದ ರೋಡ್ ಉಂಟು, ಅಂದ್ರೆ ತುಂಬಾ ಲಾಂಗ್ ಉಂಟು, ನಡ್ಕೊಂಡೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ. ಬೈಕ್, ಸ್ಕೂಟಿ ಮತ್ತೆ ಫೋರ್ ವೀಲರ್ ಎಲ್ಲ ಇದ್ದವರಿಗೆಲ್ಲ ಆಚೆ ಸೈಡಲ್ಲಿ ಹೋಗ್ಬೋದು. ನಮ್ಗೆ ಈಗ ಹೋಗ್ಲಿಕ್ಕೆ ಆಗುದಿಲ್ಲ ಈಚೆ ಸೈಡಿಂದ. ಇನ್ನು ನಾಳೆ ಮಳೆ ಬಂದ್ ಅಂದ್ರೆ ರಾತ್ರಿ ಇಡೀ ಹೀಗೇನೆ ಮಳೆ ಬಂದ್ರೆ ನಾಳೆ ಯಾರಿಗೆ ಸಹ ಈ ರೋಡಿಂದ ಹೋಗ್ಲಿಕ್ಕೆ ಆಗುದಿಲ್ಲ. ನಮ್ದು ಪ್ರತಿ ವರ್ಷ ಅಂದ್ರೆ ಒಂದು ಎರಡು ಮೂರು ನೆರೆ ಆದ್ರೂ ಬಂದೇ ಬರ್ತದೆ. ಈ ವರ್ಷ ಲೇಟ್, ಇಲ್ಲದ್ರೆ ಜೂನಲ್ಲೇ ಸ್ಟಾರ್ಟ್ ಆಗ್ತದೆ ನೆರೆ ಬರ್ಲಿಕ್ಕೆ. ಈ ವರ್ಷ ಜುಲೈಯಲ್ಲಿ ಅಂದ್ರೆ ಮಳೆ ಇರ್ಲಿಲ್ಲ, ಜುಲೈಗೆ ಸ್ಟಾರ್ಟ್ ಆಗ್ತದಲ್ಲ ಮಳೆ. ನೋಡಿ ಅಂತೆ ಹೇಗೆ ಕಾಣ್ತಾ ಉಂಟಂತ. ಇದು ನಮ್ಮ ಊರಿನ ವ್ಯೂ ಪಾಯಿಂಟ್ ಹೇಗಿದೆ ಅಂತ ನೋಡಿ. ಇಷ್ಟ ಆದ್ರೆ ಕಮೆಂಟ್ ಮಾಡಿ ಆಯ್ತಾ. ಇಲ್ಲಿಂದ ಈ ತರ ಕಾಣ್ತದೆ. ಇದು ನಮ್ದು ಉದ್ದವಾದ ಬಂಡೆಕಲ್ಲು, ಚಿಕ್ಕದಲ್ಲ ದೊಡ್ಡದು ಬಂಡೆಕಲ್ಲಿದು. ಸೊ ಅಲ್ಲಿ ಗದ್ದೆ ಎಲ್ಲ ಉಂಟು. ಈಗ ಗದ್ದೆ ತರ ಕಾಣ್ತಿಲ್ಲ, ಫುಲ್ಲು ಕೆರೆ ತರ ಕಾಣ್ತುಂಟು. ಇದು ನಮ್ದು ಊರಿದು ಬಂಡೆಕಲ್ಲು.
ವ್ಯೂ ತುಂಬ ಚಂದ ಉಂಟು. ಇದರ ಮೇಲ್ಗಡೆ ಹೋಗಿ ನೋಡಿದ್ರೆ ತುಂಬ ಚಂದ ಉಂಟು. ಈಗ ಮಳೆಗಾಲದಲ್ಲಿ ಮೇಲೆ ಹೋದ್ರೆ ಗ್ಯಾರಂಟಿ ಜಾರಿ ಬೀಳ್ತೇವೆ. ನೋಡಿ, ಜಲಪಾತ ತರ ನೀರು ಹರಿತುಂಟು. ನಮ್ದೊಂದು ಮಿನಿ ಜಲಪಾತ ಅಂತ ಹೇಳಿದ್ರೆ ತಪ್ಪೇ ಆಗ್ಲಿಕ್ಕಿಲ್ಲ. ನೋಡಿ, ಜಲಪಾತ ತರನೇ ನೀರು ಬರ್ತುಂಟು ಮೇಲ್ಗಡೆಯಿಂದ. ಇನ್ನು ಜೋರ್ ಮಳೆ ಬಂದ್ರೆ ಯಾವ ರೀತಿ ಹರಿಬೋದಲ್ಲ ಜಲಪಾತ ಅಂತ. ಎಲ್ಲಿ ಹೋಗ್ಬೇಕಂತಾನೆ ಇಲ್ಲ, ನಮ್ಮೂರಲ್ಲೇ ಜಲಪಾತ ತರ ಕಾಣ್ತದೆ. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ನೆರೆ ಅಂತ. ಫುಲ್ ಕೆರೆ ಎಲ್ಲ ಫುಲ್ ಆಗಿ ಅಲ್ಲಿಂದ ಹರಿತಾ ಉಂಟು ನೀರು. ನಿಮಗೆ ತೋರಿಸ್ತೇನೆ ಇಲ್ಲಿ. ಇಲ್ಲಿ ಕೂಡ ನೀರು ಹೋಗ್ತಾ ಉಂಟು. ಇದು ಯಾಕೆ ಹಾಕಿದಂತ ಹೇಳಿದ್ರೆ, ನಮ್ದು ಇದು ಕಾಂಕ್ರೀಟ್ ಇದು ಅಲ್ಲ, ಹಾಗೆ ಜಾರಿ ಬೀಳ್ತೇವೆ ಪಾಮಾಜಿ ಎಲ್ಲ ಇಟ್ಟು. ಅದಕ್ಕೋಸ್ಕರ ಇದನ್ನು ಹಾಕಿದ್ರೆ ನಮಗೆ ನಡಿಲಿಕ್ಕೆ ಸ್ವಲ್ಪ ಈಸಿ ಆಗ್ತದೆ. ಹ್ಮ್ ಇಲ್ಲಿ ನೋಡಿ ಅಂತೆ, ಇಲ್ಲಿಂದ ಫುಲ್ಲು ನೀರು ಹರಿತಾ ಉಂಟು ಫುಲ್ಲು. ನೋಡಿ, ನಮ್ದು ಕೆರೆ ಫುಲ್ಲಾಗಿ ಇಲ್ಲಿಂದ ನೀರು ಹರಿತಾ ಉಂಟು. ಅಲ್ಲೊಂದೇ ಬರ್ತೀನಿ ಮಿನಿ ಜಲಪಾತ. ಒಲ್ಪ ಬಿಂದೆ ಮಂಟದ ಬಿದ್ದ ಬೇಲಿ ಬರ್ದಿರು ಫೋರೆಜ್ಜಿಂದಿ ಒಂದೇ ಬರ್ತೀನಿ ಒಂದೇ ಬರ್ತೀನಿ. ಕೆರೆ ನೀರೆಲ್ಲ ಫುಲ್ ಹರಿದು ಹೊರಗಡೆ ಬರ್ತಾ ಉಂಟಲ್ಲ, ಸೊ ಹಾಗೆಲ್ಲ ಬಂದ್ ಮಾಡಿದ್ದಾರೆ, ಯಾರು ಕೂಡ ಹೋಗ್ಲಿಕ್ಕಿಲ್ಲ ಆಚೆ ಸೈಡ್. ಸೊ ಇಲ್ಲಿಂದಾನೇ ಈಚೆ ಸೈಡಿಂದಾನೇ ಹೋಗಬೇಕು ನಮಗೆ ದನಗಳನ್ನ ಕರ್ಕೊಂಡೆಲ್ಲ ಹೋಗ್ಬೇಕಾದ್ರೆ. ಈಗ ದನಗಳನ್ನ ಮೇಯಿಸ್ಲಿಕ್ಕೆಲ್ಲ ಕರ್ಕೊಂಡು ಹೋಗ್ಲಿಕ್ಕಿಲ್ಲ, ಯಾಕಂತ ಹೇಳಿದ್ರೆ ಫುಲ್ಲು ನೀರು ಬಂದಿತ್ತೆಲ್ಲ ಹಾಗೆ. ಸೊ ಇಲ್ಲಿ ಬೇಲಿ ಹಾಕಿದ್ದಾರೆ ನೋಡಿ, ಯಾರು ಹೋಗದಂತೆ. ಇಲ್ಲಿ ಇವನು ಹುಂಜದೊಟ್ಟಿಗೆ ಆಟ ಆಡೋದಂತೆ ನೋಡಿ, ಅದನ್ನು ಎತ್ಕೊಳ್ಳಿಕ್ಕೆ ಆಗುದಿಲ್ಲ, ಆದ್ರೂ ಕೂಡ ಅದರೊಟ್ಟಿಗೆನೇ ಇದ್ದಾನೆ ನೋಡಿ.
ಅವು ದಾದ ತೋಲೆ.
ಇದಾಯ್ ಪತನಿಂದ
ಅವೇನು ಇಕ್ ಪೂಜೆರುಂಡು.
ದಾಯ್ ಪೂಜುನ್
ಅವು ಕಕ್ಕು ಕಕ್ಕುಂಡು ಬೊಕ್ಕ.
ಕಕ್ಕೊಂಡ
ಕಕ್ಕುಡು ಕಕ್ಕುಜ.
ದಾಯಿ ಕಕ್ಕುನು ನಿಕ್ ಕೋರಿ ಬಂಡ ಬಾರಿ ಇಷ್ಟನಾ? ದಾಯಿ ಇಷ್ಟ
ಬೊಕ್ಕ ದಾದ?
ಇಂಚೆನೆ
ದಡ್ಡೊಂಜಿ ಪೊಟಗೆ ಪುಲೆ.
ಹ್ಮ್
ಕುಲ್ಲು ಬೇಡ ಐವ ಕೈಟು.
ಇದು ಒಡೆ ಪತ್ತೊನ್ನವೇನು
ಅವು ದಿಂಡ ಆಪುಂಡು ಬೊಕ್ಕ ಅವು ಅವು ಕಾರ್ ಕಾಯಿ ಕಾರ್ ಕಾಯಿ ಉಂಡಕ.
ಕಾಯುಂಡಾ?
ಹಾ, ಬೊಕ್ಕ ಪತ್ತೊಂದು.
ಇದು ನಮ್ಮ ರೂಬಿ ನೋಡಿ ಅಂತೆ, ಬಾಯಲ್ಲಿ ಹಗ್ಗ ಇಟ್ಕೊಂಡು ದನನ ಕರ್ಕೊಂಡು ಹೋಗುದಂತೆ. ದಿವಸ ಕೂಡ ಹೀಗೇನೆ ಮಾಡ್ತದೆ ಇದು. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಿಮ್ಮೊಂದಿಗೆ ನಾನು ಭೇಟಿಯಾಗ್ತೇನೆ. Thank you.